Hi viewers, welcome back to my channel Shresta Vlogs in Kannada. So ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರ ಮನೆಯಲ್ಲೂ ಸಂಭ್ರಮದಿಂದ ಆಚರಣೆ ಮಾಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ಯಾವ ರೀತಿ ಇತ್ತು ಆ ಸಂಭ್ರಮ ಅನ್ನೋದನ್ನು ನಿಮ್ಮೆಲ್ಲರ ಜೊತೆ ಈ ವಿಲಾಗ್ ಮುಖಾಂತರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಪ್ರೀವಿಯಸ್ ವಿಲಾಗ್ಸ್ನಲ್ಲಿ ನಾನು ನೈಟೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಸೆಟಪ್ ಮಾಡಿರೋದು ಶೇರ್ ಮಾಡಿದ್ದೀನಿ. ಸೊ ಇದು ಬೆಳಗಿನ ಜಾವ, ಅಂದರೆ ನಿದ್ದೆನೇ ಮಾಡಿಲ್ಲ ನಾವು, ಹಂಗೆ ಫ್ರೆಶ್ ಅಪ್ ಆಗಿ ಫಸ್ಟ್ ನಾನು ದೇವ್ರ ಮನೇಲಿ ಬಂದು ಪೂಜೆ ಮುಗಿಸ್ಬಿಟ್ಟೆ ಗೋಧೂಳಿ ಲಗ್ನದಲ್ಲೇ. ಸೊ ಒಂದು ರೀಸನ್ ಏನಂದರೆ ಮನೆಯಲ್ಲಿ ಪೂಜೆ ಆ ಟೈಮಲ್ಲಿ ಮುಗಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಲಕ್ಷ್ಮಿಗೆ ನಾನು ಪೂಜೆ ಆ ಟೈಮಲ್ಲಿ ಮಾಡಲಿಲ್ಲ. ರೀಸನ್ ಏನಂದರೆ ಮಕ್ಕಳು ಅವರೆಲ್ಲ ಇದ್ದು ಜೊತೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ವ್ರತ ಕತೆ ಎಲ್ಲ ಅವರು ಕೇಳಲಿ, ಆವಾಗ ಅವ್ರಿಗೂ ಒಳ್ಳೇದಾಗುತ್ತೆ, ಆ ಕತೆ ಓದೋರ್ಗೆ ಕೇಳೋರ್ಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಬರ್ದಿರುತ್ತಲ್ವ. ಸೊ ಆ ಒಂದು ರೀಸನಿಂದ ನಾನು ವರಮಹಾಲಕ್ಷ್ಮಿ ವ್ರತ ಮಾಡೋದು ಫುಲ್ ಫ್ಯಾಮ್ಲಿ ಇರೋವಾಗ ಜೊತೇಲಿ ಕೂತು ಮಾಡ್ತೀನಿ. ಸೊ ಮಕ್ಕಳೆಲ್ಲ ಇವಾಗ ಎದ್ದಿದ್ದಾರೆ, ಪಾಪ ಅವರು ನೈಟೆಲ್ಲ ನಿದ್ದೆ ಕೆಟ್ಟು ನನಗೆ ಡೆಕೋರೇಷನಲ್ಲಿ ಹೆಲ್ಪ್ ಮಾಡಿದರು. ಸೊ ಅವ್ರಿಗೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ಕಟ್ ಮಾಡಿ ಕೊಟ್ಟಿದ್ದೆ. ನೈವೇದ್ಯಕ್ಕೆ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ ಮತ್ತು ಕೋಸಂಬರಿ, ಒಬ್ಬಟ್ಟು, ಒಬ್ಬಟ್ಟು ಸಾರು, ವಡೆ ಇಷ್ಟೂ ಮಾಡಿದ್ದೆ. ಬಟ್ ನೈವೇದ್ಯಕ್ಕೆ ಒಬ್ಬಟ್ಟು ಸಾರು ಮತ್ತು ವಡೆ ಇಡ್ತಾ ಇಲ್ಲ, ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿದ್ದೀನಿ, ಆ ಒಂದು ರೀಸನಿಂದ ಅಷ್ಟೇ. ಸೊ ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟ್ ಹಾಕಿ ಕೊಟ್ಬಿಟ್ಟೆ, ಯಾಕಂದರೆ ನಾವು ಅಂದರೆ ಉಪವಾಸ ಇರ್ಬೋದು, ಬಟ್ ಮಕ್ಕಳು ಇರೋಕ್ಕಾಗಲ್ವಲ್ಲ. ಸೊ ಇಲ್ಲೆಲ್ಲ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ರೆಡಿಯಾಗಿ ಇಟ್ಟಿದ್ದೀನಿ. ಇನ್ನೇನಿದ್ರೂ ವ್ರತದ ಮುಖಾಂತರ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇನ್ನು ದೇವಿನ ಮನೆಗೆ ಕರೆಸ್ಕೊಳ್ಳೋದಷ್ಟೇ ಬಾಕಿ ಇದೆ. ಈ ಬಾರ್ಡ್ರು ಏನು ಹಾಕಿದ್ದೀನಲ್ವ, ಇದೆಲ್ಲ ಫಿಲ್ ಮಾಡಿಕೊಟ್ಟಿದ್ದು ಫ್ಲವರ್ಸು ನನ್ನ ಮಕ್ಕಳೇ. ನಾನು ಅಂದರೆ ಏನು ನೈವೇದ್ಯ ಪ್ರಿಪೇರ್ ಮಾಡೋ ಟೈಮಲ್ಲಿ ಅವ್ರಿಗೆಲ್ಲ ಫ್ಲವರ್ಸ್ ಕೊಟ್ಟೋಗಿದ್ದೆ. ಆ ಟೈಮಲ್ಲಿ ಅವರೆಲ್ಲ ಫಿಲ್ ಮಾಡಿ ರೆಡಿ ಮಾಡಿಟ್ಟಿದ್ರು. ಸೊ ಈ ಥರ ಅವ್ರ ಕೈಯಲ್ಲಾಗುವಂಥ ಹೆಲ್ಪು ಅವ್ರು ಮಾಡಿದ್ರೆ, ಮನೇಲಿರೋರೆಲ್ಲ ಸೇರಿ ಮಾಡಿದ್ರೆ ಅದೊಂಥರ ಹಬ್ಬದ ಕಳೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಎಕ್ಸ್ಟ್ರಾ ಪ್ರಸಾದ ಮಾಡಿದೆ, ಅಂದರೆ ರಸಾಯನ, ಯಾಕಂದರೆ ಫೈವ್ ಬೌಲ್ಸಲ್ಲಿ ಪ್ರಸಾದ ಇಟ್ಟಿದ್ದೆ, ವಡೆ ಇಡೋಕ್ಕಾಗಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ. ಸೊ ಕ್ವಿಕ್ಕಾಗಿ ಆಗುವಂಥ ಬಾಳೆಹಣ್ಣು ರಸಾಯನ ಒಂದು ಎಕ್ಸ್ಟ್ರಾ ಮಾಡಿ ಎಲ್ಲ ನೈವೇದ್ಯನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಯಾವುದೇ ಪೂಜೆ ಅಂದ್ರೂ ದೀಪ ಹಚ್ಚೋ ಮುಖಾಂತರ ಸ್ಟಾರ್ಟ್ ಮಾಡಬೇಕು. ಸೊ ಮಕ್ಕಳನ್ನ ಎಲ್ಲ ರೆಡಿ ಮಾಡಿಬಿಟ್ಟು ಅವಳು ನನಗೂ ಎಲ್ಲ ನೀಟಾಗಿ ರೆಡಿ ಮಾಡಿಬಿಡಮ್ಮ, ನಾನು ಪೂಜೆಗೆ ಕೂತ್ಕೊಳ್ತೀನಿ ಅಂದ್ಲು. ಸೊ ಎಲ್ಲ ಇದೆಲ್ಲ ನೀಟಾಗಿ ಜೋಡಿಸಿದ್ದೀನಿ. ಇನ್ನೇನಿದ್ರೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೆ ಫಸ್ಟು ಮಗಳಿಗೂ ರೆಡಿ ಮಾಡಿಕೊಂಡು ಕರ್ಕೊಂಬಂದು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಇವಾಗ ಮಗಳಿಗೆ ರೆಡಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಅವಳನ್ನ ರೆಡಿ ಮಾಡಿದ್ದು ಯಾವುದೂ ನಾನು ವಿಡಿಯೋಸ್ ತೊಗೊಂಡಿಲ್ಲ, ಬಟ್ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ನಿಮಗೆ ಈ ಒಂದು ವಿಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಳೇ ನಮ್ಮ ಮನೆ ಮಹಾಲಕ್ಷ್ಮಿ. ಸೊ ಅವಳು ಲೈಕ್ ನೀಟಾಗಿ ನಮ್ಮದು ಟ್ರೆಡಿಷ್ನಲ್ ಅಟೈರು ಮತ್ತು ಲೈಕ್ ಏನು ಮರಳು ತುಂಬ ಸಾಮಾನಿದೆಯಲ್ಲ, ಅವಳ ಮುಖಾಂತರನೇ ದೇವಿಗೆ ಅರ್ಪಣೆ ಮಾಡೋಣ ಅಂತ ನೀಟಾಗಿ ಅವಳನ್ನ ಲಕ್ಷಣವಾಗಿ ರೆಡಿ ಮಾಡಿದ್ದೀನಿ. ಸೊ ಇದು ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಯೂಶ್ವಲಿ ಮಕ್ಕಳನ್ನ ರೆಡಿ ಮಾಡಿಸೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ. ಸೊ ಅದಕ್ಕೆ ಎಲ್ಲ ಕೆಲಸ ಮುಗಿದ್ಮೇಲೆ ಪೂಜೆಗೆ ಮುಂಚೆ ಅವಳನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಬಂದು ಇವಾಗ ಅವಳ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದಿದ್ದಾಳೆ, ಅವರು ಪೂಜೆಗಿರಲಿ ಅಂತ. ಸೊ ಈ ರೀತಿ ಎಲ್ಲ ಮಕ್ಕಳನ್ನ ಕೂಡಿಸ್ಕೊಂಡು ಇವಾಗ ನಾನು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವ್ರು ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಆಂಟಿ ನಮ್ಮನ್ನು ವಿಲಾಗ್ಸಲ್ಲಿ ಆ್ಯಡ್ ಮಾಡಿ ಸ್ವಲ್ಪ ವಿಡಿಯೋಸ್ ತೊಗೊಂಬಿಡಿ, ಬ್ಯುಸಿಯಾಗಿ ಹೋಗ್ತೀರಾ ಅಂದರು. ನನಗಿಂತ ಮುಂಚೆ ಅವರೇ ಹೇಳ್ತಾ ಇರ್ತಾರೆ, ಆಂಟಿ ಇದು ವಿಡಿಯೋ ತಗೊಳ್ಳಿ, ಅದು ವಿಡಿಯೋ ತಗೊಳ್ಳಿ ಅಂತ. ನಮ್ಮ ಮನೇಲಿ ನೋಡಿ ಎಷ್ಟು ಮುದ್ದಾಗಿದ್ದಾರೆ ಎಲ್ಲ ಹೆಣ್ಮಕ್ಳು. ಸೊ ಹೆಣ್ಮಕ್ಳು ವಿಡಿಯೋ ತಗೋಷ್ಟ್ರಲ್ಲಿ ನನ್ನ ಮಗ ನನ್ನ ಫ್ರೆಂಡ್ನು ಕರ್ಕೊಂಬಂದಿದ್ದೀನಿ, ನಮ್ಮದು ವಿಡಿಯೋ ಅಂದ. ಸೊ ಅವ್ರದ್ದು ಫ್ಯೂ ವಿಲಾಗ್ಸ್ಗೆ ಎಲ್ಗೋಸ್ಕರ ಎಲ್ಲ ವಿಡಿಯೋ ತೆಗೆದು ನೆಕ್ಸ್ಟ್ ಕೂತ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನಾನೊಂದು ಪ್ರತಿ ವ್ರತದ್ದು ಬುಕ್ ಇಟ್ಕೊಂಡಿರ್ತೀನಿ. ಸೊ ಆ ಬುಕ್ಕು ಅಲ್ಲಿ ಯಾವ ರೀತಿ ಇರುತ್ತೋ ಆಚರಣೆ ಅದೇ ಥರ ನೀಟಾಗಿ ಫಾಲೋ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಇಲ್ಲಿ ಕುಂಕುಮಾಚರಣೆ ಮಾಡ್ತಾ ಇದ್ದೀನಿ. ಅಂದರೆ ಸಹಸ್ರನಾಮ ಓದಬೇಕಾದ್ರೆ ಲಕ್ಷ್ಮೀ ಹಬ್ಬದ ದಿನ ಕುಂಕುಮಾರ್ಚನೆ ಮಾಡಿ ಅದರಲ್ಲಿರೋ ಕುಂಕುಮನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಸಹಸ್ರನಾಮ ಎಲ್ಲ ಮುಗೀತು, ಪ್ರಾಣ ಪ್ರತಿಷ್ಠಾಪನೆನೂ ಮುಗ್ದಿದೆ. ಸೊ ದೇವ್ರನ್ನ ಇವಾಗ ಹಾಡುಗಳ ಮುಖ ಮುಖಾಂತರ ರಂಜಿಸುವಂಥ ಒಂದು ಟೈಮು. ಸೊ ಯೂಶ್ವಲಿ ಯಾವುದೇ ಒಂದು ಪೂಜೆ ನಡೀಲಿ ಹೆಣ್ಮಕ್ಳ ಕೈಲಿ ಹಾಡು ಹೇಳ್ಸಿದ್ರೆ ತುಂಬ ಒಳ್ಳೆಯದು ಅಂತಾರೆ.
ಶಿವ ಗಣಪ ಸುತನೆ ಗೌರಿ ಮನೋಹರ ನಂಜುಂಡ ಕಾಲ ಕಾಲನೆ ಕಾಲಯವನನ ಪಾಶವ ಮುರಿದವ ನಂಜುಂಡ.
ಸೊ ಇಲ್ಲಿರೋ ನಮ್ಮದು ಆಲ್ರೆಡಿ ನಮ್ಮದು ಒಂದು ಗ್ರೂಪ್ ಇದೆ ಹೆಣ್ಮಕ್ಳದು. ಸೊ ಅವರೆಲ್ಲರ ಕೈಯಲ್ಲೂ ಹಾಡು ಹೇಳ್ಸ್ತಾ ಇದ್ದೀನಿ. ಯಾವ ರೀತಿ ಹಾಡಿದ್ದಾರೆ ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ.
ಲಕ್ಷ್ಮೀ ಬಾರಮ್ಮ, ಹೆಜ್ಜನ ಮೇಲೆ ಹೆಜ್ಜನ ನಿಕ್ಕುತ ಸಜ್ಜನನ ಬೆಣ್ಣೆ ಭಾಗ್ಯಾತ ಲಕ್ಷ್ಮೀ ಬಾರಮ್ಮ, ಹೆಜ್ಜನ ಮೇಲೆ ಹೆಜ್ಜನ ನಿಕ್ಕುತ ಸಜ್ಜನ ಬೆಣ್ಣೆ ಭಾಗ್ಯಾತ ಲಕ್ಷ್ಮೀ ಬಾರಮ್ಮ.
ಸಖತ್ ಮುದ್ದಾಗಿ ಆಡಿದಾರಲ್ಲ ಮಕ್ಕಳೆಲ್ಲ. ಸೊ ಇದು ಇವರೆಲ್ಲ ಆಡೋಷ್ಟ್ರಲ್ಲಿ ನಾನೇನು ಕಡಿಮೆ ಅಂತ ನನ್ನ ಮಗ ಸಹ ಇಲ್ಲಿ ಹಾಡು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ.
ಗಣೇಶಾಯ ವಕ್ರತುಂಡಾಯ ಗೌರಿ
ಸೊ ನೆಕ್ಸ್ಟು ಫೇಮಸ್ ಹಾಡು ಲಕ್ಷ್ಮಿಗೆ ಐಗಿನಿ ನಂದಿನಿ ಆಡ್ತೀರಿ ಅಂದರು. ಸೊ ಇವರೆಲ್ಲ ಗ್ರೂಪಲ್ಲಿ ಇವಾಗ ಹಾಡ್ತಾ ಇದ್ದಾರೆ. ಸೊ ಇದೆಲ್ಲ ಹಾಡು ಹಾಡಾದ್ಮೇಲೆ ಪೂಜೆ ಆಲ್ಮೋಸ್ಟ್ ಮುಗೀತು. ಎಲ್ಲರ ಕೈಗೂ ನಾನು ದಾರ ಕಟ್ಟಿದ್ದೀನಿ. ಯಾಕೆಂದರೆ ನಮ್ಮ ಮನೆಗೆ ಬಂದಾಗ ಅವು ನಮ್ಮ ಮಕ್ಳಿಗೆ ಮಾತ್ರ ಕಟ್ಟಿದ್ರೆ ಅವ್ರಿಗೆ ಒಂಥರ ಫೀಲ್ ಆಗಬಾರ್ದಲ್ಲ, ಅವರು ಪಾರ್ಟ್ ಆಫ್ the family ಥರ ಇದ್ದರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಸೊ ನನ್ನ ಮಕ್ಕಳಿಗೆ ಅಷ್ಟೇ ನಾನು ಆ್ಯಕ್ಚುಲಿ ದಾರ ಪ್ರಿಪೇರ್ ಮಾಡಿದ್ದೆ. ಮತ್ತು ಅವ್ರನ್ನೆಲ್ಲ ನೋಡಿ ಮತ್ತೆ ಇನ್ನೂ ಒಂದು ನಾಲ್ಕು ದಾರ ಎಕ್ಸ್ಟ್ರಾ ಪ್ರಿಪೇರ್ ಮಾಡಿ ಅವ್ರಿಗೆಲ್ಲ ಕೈಗೆ ಕಟ್ಟಿ ಇವಾಗೆಲ್ಲ ಹಾಡಿಸ್ತಾ ಇದ್ದೀನಿ. ಸೊ ಅವರು ಖುಷಿ ಆದರೂ ಏನೋ ಅವರು ಒಂಥರ ಸ್ಪೆಷಲಾಗಿ ಫೀಲ್ ಆಗ್ತಾರೆ ಆ ಥರ ಎಲ್ಲ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟಾಗ ಮಕ್ಕಳಿಗೆ. ಸೊ ಅವ್ರು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ಚಿಕ್ಕ ಮಕ್ಕಳು, ನಾವು ತೋರಿಸೋ ಒಂದು ಪ್ರೀತಿ ಅಷ್ಟೇ ಅವ್ರಿಗೆ ಒಂಥರ ಸ್ಪೆಷಲ್ ಫೀಲ್ ಆಗುತ್ತೆ. ಸೊ ನೆಕ್ಸ್ಟು ಇನ್ನೇನು ಸಂಜೆ ಆಗಿದೆ, ಮಕ್ಕಳೆಲ್ಲ ತಿಂಡಿ ತಿನ್ಕೊಂಡು ಆಟ ಆಡ್ಕೊಳಕ್ಕೆ ಹೋದರು. ಸೊ ನಾನು ಇಲ್ಲಿ ಸಂಜೆ ಪೂಜೆ ಮತ್ತೆ ಎಲ್ಲ ಹೊಸಲು ಪೂಜೆ ಮಾಡಿ ರಂಗೋಲಿ ಹಾಕಿ ಇವಾಗ ಮತ್ತೆ ಸಂಜೆ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ನೈವೇದ್ಯಕ್ಕೆ ನಾನು ಹಾಲು ಮತ್ತು ಸಕ್ಕರೆ ಅಷ್ಟೇ ಇಟ್ಟೆ, ಯಾಕಂದರೆ ಬೆಳಗ್ಗೆನೂ ಹೆವಿಯಾಗಿ ಮಾಡಿದ್ದೆ, ಮತ್ತು ಮಧ್ಯಾಹ್ನ ಸ್ವಲ್ಪ ನೈವೇದ್ಯ ಮಾಡಿದ್ದೆ. ಸೊ ಮತ್ತೆ ಸಂಜೆಗೆ ನನಗೆ ಸ್ವಲ್ಪ ಸುಸ್ತಾಯಿತು, ಸೊ ಏನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಇರೋ ನೈವೇದ್ಯದ ಜೊತೆ ಒಂಚೂರು ಹಾಲು ಸಕ್ಕರೆ ಇಟ್ಟು ಇಲ್ಲಿ ಮತ್ತೆ ಲಕ್ಷ್ಮಿಗೆ ಎಲ್ಲ ಕುಂಕುಮ, ಅರಿಶಿನ ಮತ್ತು ಅಕ್ಷತೆ ಹಾಕಿ ಲೈಕ್ ಹೂವು ಮುಡಿಸಿ ಮತ್ತೆ ಲೈಕ್ ಕೊನೆಯ ಒಂದು ಪೂಜೆ ಅಂತ ಹೇಳ್ತಾರಲ್ಲ ಸಂಜೆ ಪೂಜೆ, ಅದನ್ನು ಮಾಡಿ ಮುಗಿಸ್ತಾ ಇದ್ದೀನಿ. ಸೊ ಹೇಗೆ ಕಾಣ್ತಾ ಇದ್ದೀನಿ ನಾನು ಲೈಕ್ ಲಕ್ಷ್ಮಿ ಹಬ್ಬದ ದಿನ? ನಾನು ಜಾಸ್ತಿ ಎಲ್ಲ ರೆಡಿಯಾಗಿ ಟೈಮ್ ಆಗಲಿಲ್ಲ, ಇಷ್ಟೆಲ್ಲ ಮಾಡಿ ಜಸ್ಟ್ ಸ್ಯಾರಿ ಉಟ್ಕೊಳ್ಳೋಷ್ಟರಲ್ಲೇ ಟೈಮ್ ಆಗೋಯ್ತು. ಸೊ ಫೈನಲಿ ಇನ್ನೇನು ಎಲ್ಲರನ್ನೂ ಅರ್ಶಿನ ಕುಂಕುಮಕ್ಕೆ ಕರೆದು ಅವ್ರಿಗೆ ಮುತ್ತೈದೆಗಳಿಗೆ ಮರಳು ತುಂಬಿಸಿ ಕಳಿಸೋ ಅಂಥ ಒಂದು ಟೈಮು ಇದು, ಸಂಜೆ ಟೈಮು. ಸೊ ಅದರಿಂದ ಇವಾಗ ಒಂದು ಚಿಕ್ಕದಾಗಿ ಪೂಜೆ ಮಾಡಿ ಇನ್ನು ಆ ಒಂದು ಬಾಗಿನ ಏನಿದೆಯಲ್ವ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತಾಂಬೂಲ ಅಂತ ಕರೀತಾರಲ್ಲ ಅದನ್ನು. ಸೊ ಈ ಸಲ ತಾಂಬೂಲ ಕೊಡೋಕ್ಕೆ ಈ ಥರ ಒಂದು ಪುಟಾಣಿದು ಬ್ಯಾಸ್ಕೆಟ್ಸ್ ತರಿಸಿದ್ದೀನಿ, ಬ್ಯಾಂಬೂ ಬ್ಯಾಸ್ಕೆಟ್ಸು. ಸೊ ಪ್ಲಾಸ್ಟಿಕ್ ಪ್ಲೇಟ್ಸು ಇದೆಲ್ಲ ಒಳ್ಳೇದಲ್ಲ ಅಂತಾರೆ, ಐದರ್ ಸ್ಟೀಲ್ ಕೊಡಬೇಕು ಇಲ್ಲ ಈ ಥರ ಬ್ಯಾಂಬೂದು ಕೊಡಬೇಕು. ಅದರಿಂದ ಈ ಸಲ ಸ್ಟೀಲ್ ಯಾವಾಗೂ ಯಾಕೆ ಅಂತ ಈ ಥರ ಬ್ಯಾಂಬೂದು ಬ್ಯಾಸ್ಕೆಟ್ಸ್ ತರಿಸ್ಕೊಂಡಿದ್ದೀನಿ. ನೋಡೋಕ್ಕೂ ತುಂಬ ಕ್ಯೂಟಾಗಿ ಒಂಥರ ಲಕ್ಷಣವಾಗಿ ಕಾಣ್ತಾ ಇತ್ತು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಸೊ ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಹೇಗಿದೆ, ನಿಮ್ಗೆ ಇಷ್ಟ ಆಯ್ತಾ? ಮತ್ತು ಇದು ರೀಯೂಸಬಲ್ ಸಹ ಯೂಸ್ ಮಾಡ್ಕೋಬೋದು ಅವರು ಮತ್ತೆ. ಸೊ ಮೊದಲೇ ಈ ಥರ ಜೋಡಿಸಿ ಇಟ್ಬಿಡೋ ರೀಸನ್ ಏನಂದರೆ ಸಡನ್ನಾಗಿ ಏನು ಹುಡ್ಕೋ ಅವಶ್ಯಕತೆ ಇರಲ್ಲ ಬಂದಾಗ. ಸೊ ನೀಟಾಗಿ ಅರ್ಶಿನ ಕುಂಕುಮ ಕೊಟ್ಟು ಅದು ಒಂದು ಬುಟ್ಟಿ ಕೊಟ್ಟು ಕಳಿಸಿದ್ರೆ ಮುಗಿಯುತ್ತೆ. ಸೊ ಎಲ್ಲನೂ ಅದರಲ್ಲೇ ಎಲ್ಲ ಜೋಡಿಸಿ ಇಟ್ಟಿರ್ತೀವಿ, ಯಾವುದು ಮಿಸ್ ಆಗಲ್ಲ ಒಂದು ಕಾರಣದಿಂದ ಅಷ್ಟೇ. ಸೊ ಫೈನಲಿ ಇವಾಗ ಎಲ್ಲ ಪೂಜೆ ಎಲ್ಲ ಮುಗ್ದಿದೆ. ಇನ್ನೇನು ಆರತಿ ಎತ್ತುವಂಥ ಟೈಮು. ಅಂದರೆ ಲಕ್ಷ್ಮೀನ ತುಂಬ ಜನ ಬಂದು ನೋಡಿರ್ತಾರಲ್ವ, ದೃಷ್ಟಿಯಾಗಿರುತ್ತೆ, ಅಂದರೆ ಎಷ್ಟು ಚೆನ್ನಾಗಿದೆ ಲಕ್ಷ್ಮಿ ಅಂತ ಅಂದ್ಕೊಂಡಿರ್ತಾರೆ. ಸೊ ಆ ಎಲ್ಲ ದೃಷ್ಟಿ ಹೋಗಲಿ ನಮ್ಮ ಮನೇಲಿರೋ ಲಕ್ಷ್ಮಿಗೆ ಅಂತ ಆರತಿ ಎಲ್ಲ ಎತ್ತಿ ಇವಾಗ ನೆಕ್ಸ್ಟು ಅಂದರೆ ನಾವು ಅವತ್ತೇ ಕಳಶ ಕದಲ್ಸ್ಬಿಡ್ತೀವಿ. ಅಂದರೆ ತ್ರೀ ಡೇಸ್ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ನಾನು ವರ್ಕಿಂಗ್ ಇರೋದ್ರಿಂದ. ಆ ಒಂದು ರೀಸನಿಂದ ಅವತ್ತೇ ಪೂಜೆ ಮಾಡಿ ಅವತ್ತೇ ಕದಲಿಸಿ ನೆಕ್ಸ್ಟ್ ದಿನ ಎಲ್ಲ ಜೋಡಿಸಿ ಇಟ್ಕೊಳ್ತೀನಿ. ಸೊ ಈ ರೀತಿ ಇರುತ್ತೆ ನಮ್ಮ ಒಂದು ಮನೆಯ ಆಚರಣೆ. ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ಯಾರೆಲ್ಲ ನೋಡ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.